ಡಯಾಬಿಟಿಸ್ದು ಕಾಂಪ್ಲಿಕೇಶನ್ಸ್ ಬಂದು ಒಂದು ಅಕ್ಯೂಟ್ ಕಾಂಪ್ಲಿಕೇಶನ್ಸ್ ಇರುತ್ತೆ ಮತ್ತು ಇನ್ನೊಂದು ಕ್ರಾನಿಕ್ ಕಾಂಪ್ಲಿಕೇಶನ್. ಅಕ್ಯೂಟ್ ಕಾಂಪ್ಲಿಕೇಶನ್ಸ್ ಏನಾಗುತ್ತೆ ಅಂದರೆ ಕೆಲವೊಂದು ಸತಿ ಇನ್ಫೆಕ್ಷನ್ಸ್ ಜಾಸ್ತಿ ಆಗುತ್ತೆ ಡಯಾಬಿಟಿಸ್ ಪೇಷಂಟ್ಸಲ್ಲಿ. ಡಯಾಬಿಟಿಕ್ ನ್ಯೂರೋಪತಿ ಇದು ಲಕ್ಷಣಗಳೇನಂದರೆ ಪೇಷಂಟ್ಸು ಯಾವಾಗಲೂ ಕಾಲುರಿ, ಕಾಲು ಜೋವು ಅಂತ ಬರ್ತಾರೆ. ಇದಕ್ಕೆಲ್ಲ ನಾವು ಸ್ಕ್ರೀನಿಂಗು ಪ್ರತಿ ಆರು ತಿಂಗ್ಳಿಗೆ ಒಂದ್ಸತಿ ಮಾಡಿಸ್ಕೋಬೇಕಾಗುತ್ತೆ. ಎಲ್ರಿಗೂ ನಮಸ್ಕಾರ. ನಾವು ಕೊನೆ ವಿಡಿಯೋದಲ್ಲಿ ನಾವು ಡಯಾಬಿಟಿಸ್ ಹೇಗೆ ಚೆಕ್ ಮಾಡ್ಕೋಬೇಕು ಮತ್ತು ರಿಸ್ಕ್ ಫ್ಯಾಕ್ಟರ್ಸ್ ಏನು ಅನ್ನೋದನ್ನು ತಿಳ್ಕೊಂಡ್ವಿ. ಈ ವಿಡಿಯೋದಲ್ಲಿ ನಾವು ಕಾಂಪ್ಲಿಕೇಶನ್ಸ್ ಏನು ಡಯಾಬಿಟಿಸ್ದು ಮತ್ತು ಅದನ್ನು ಮ್ಯಾನೇಜ್ಮೆಂಟ್ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಡಯಾಬಿಟಿಸ್ದು ಕಾಂಪ್ಲಿಕೇಶನ್ಸ್ ಬಂದು ಒಂದು ಅಕ್ಯೂಟ್ ಕಾಂಪ್ಲಿಕೇಶನ್ಸ್ ಇರುತ್ತೆ ಮತ್ತು ಇನ್ನೊಂದು ಕ್ರಾನಿಕ್ ಕಾಂಪ್ಲಿಕೇಶನ್. ಅಕ್ಯೂಟ್ ಕಾಂಪ್ಲಿಕೇಶನ್ಸ್ ಏನಂದರೆ ತಕ್ಷಣಕ್ಕಾಗೋದು, ಕಾನ್ ಕ್ರಾನಿಕ್ ಕಾಂಪ್ಲಿಕೇಶನ್ಸ್ ಏನಂದರೆ ಸುಮಾರು ತಿಂಗಳುಗಳು, ಸುಮಾರು ವರ್ಷಗಳಿಂದ ಡಯಾಬಿಟಿಸ್ ಇರೋದ್ರಿಂದ ಆಗುವಂಥದ್ದು. ಅಕ್ಯೂಟ್ ಕಾಂಪ್ಲಿಕೇಶನ್ಸ್ ಏನಾಗುತ್ತೆ ಅಂದರೆ ಕೆಲವೊಂದು ಸತಿ ಇನ್ಫೆಕ್ಷನ್ಸ್ ಜಾಸ್ತಿ ಆಗುತ್ತೆ ಮೋ ಡಯಾಬಿಟಿಸ್ ಪೇಷಂಟ್ಸಲ್ಲಿ. ಏನಂದರೆ ಮೋಸ್ಟ್ ಕಾಮನ್ ಆಗಿ ಆಗೋದಂದರೆ ಯೂರಿನ್ ಇನ್ಫೆಕ್ಷನ್ಸು ಮತ್ತು ಚೆಸ್ಟ್ ಇನ್ಫೆಕ್ಷನ್ಸು ಮತ್ತು ಕೆಲವೊಂದು ಸತಿ ಡಯಾಬಿಟಿಸ್ ಪೇಷಂಟ್ಸಲ್ಲಿ ಶುಗರ್ಸ್ ಕಮ್ಮಿ ಆಗೋದು, ಇವೆಲ್ಲ ಅಕ್ಯೂಟ್ ಕಾಂಪ್ಲಿಕೇಶನ್ಸು. ಕ್ರಾನಿಕ್ ಕಾಂಪ್ಲಿಕೇಶನ್ಸ್ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಡಯಾಬಿಟಿಸ್ ಅನ್ನೋದು ನಮ್ಮ ದೇಹದ ಮೇಲಿರೋ ಎಲ್ಲ ಆರ್ಗನ್ಸ್ ಮೇಲೂ ಎಫೆಕ್ಟ್ ಮಾಡುತ್ತೆ. ಅದು ನಮ್ಮ ನರ್ವ್ಸ್ನ ಎಫೆಕ್ಟ್ ಮಾಡಿದ್ರೆ ಅದಕ್ಕೆ ಡಯಾಬಿಟಿಕ್ ನ್ಯೂರೋಪತಿ ಅಂತ ಕೇ ಕರಿತೀವಿ. ಡಯಾಬಿಟಿಕ್ ನ್ಯೂರೋಪತಿ ಇದು ಲಕ್ಷಣಗಳೇನಂದರೆ ಪೇಷಂಟ್ಸು ಯಾವಾಗಲೂ ಕಾಲುರಿ, ಕಾಲು ಜೋವು ಅಂತ ಬರ್ತಾರೆ. ಮತ್ತು ಡಯಾಬಿಟಿಸಿಂದ ನೆಕ್ಸ್ಟ್ ಆಗೋದು ಆ ಹಾರ್ಟ್ ಮೇಲೆ ತೊಂದರೆ ಆದರೆ ಅವ್ರಿಗೆ ಕರೋನರಿ ವ್ಯಾಸ್ಕ್ಯುಲರ್ ಡಿಸೀಸ್ ಆಗುತ್ತೆ. ಮತ್ತು ಡಯಾಬಿಟಿಕ್ ನೆಫ್ರೋಪತಿ ಅಂತ ಹೇಳ್ತೀವಿ. ಕಿಡ್ನಿ ಮೇಲೆ ಎಫೆಕ್ಟ್ ಆದರೆ ಅದನ್ನು ಡಯಾಬಿಟಿಕ್ ನೆಫ್ರೋಪತಿ ಅಂತ ಹೇಳ್ತೀವಿ. ಮತ್ತು ಯೂಶಲಿ ಮೋಸ್ಟ್ ಕಾಮನ್ ಆಗಿ ಆಗೋದು ನಮ್ಮ ಕಣ್ಗಳು, ರೆಟಿನಾ ಮೇಲೆ ಡಯಾಬಿಟಿಸು ತುಂಬ ಅನ್ಕಂಟ್ರೋಲ್ ಇದೆ, ಕಣ್ಗಳು ಎಫೆಕ್ಟ್ ಆಗುತ್ತೆ, ಅದನ್ನು ಡಯಾಬಿಟಿಕ್ ರೆಟಿನೋಪತಿ ಅಂತ ಹೇಳ್ತೀವಿ. ಇದಕ್ಕೆಲ್ಲ ನಾವು ಸ್ಕ್ರೀನಿಂಗು ಪ್ರತಿ ಆರು ತಿಂಗ್ಳಿಗೆ ಒಂದ್ಸತಿ ಮಾಡಿಸ್ಕೋಬೇಕಾಗುತ್ತೆ. ಅದೇ ಪ್ರತಿ ಆರು ತಿಂಗ್ಳಿಗೊಂದ್ಸತಿ ಬ್ಲಡ್ ಟೆಸ್ಟು ಮತ್ತು ನಿಮ್ಮದು ಇದು ಕಣ್ಣಿನ ಪರೀಕ್ಷೆಗಳು ಮಾಡಿಸ್ಕೋಬೇಕಾಗುತ್ತೆ. ಈಗ ಪೇಷಂಟ್ ಒಂದ್ಸತಿ ಡಯಾಬಿಟಿಸ್ ಅಂತ ಡಯಾಗ್ನೋಸ್ ಆದರೆ ಡಯಾಬಿಟಿಸಲ್ಲಿ ಎರಡು ಥರ.